ನಮ್ಮ ನೆಲದ ಹಲವು ಕತೆಗಳು ಈಗಾಗಲೇ ಸಿನಿಮಾಗಳಾಗಿ ಪ್ರೇಕ್ಷಕರನ್ನು ರಂಜಿಸ್ತಾ ಇರುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಬೇರೆ ಬೇರೆ ಭಾಗದ ಕತೆಗಳು ಕೂಡ ಪ್ರೇಕ್ಷಕರ ಎದುರು ಬರಲಿಕ್ಕೆ ರೆಡಿಯಾಗಿದ್ದಾವೆ. ಸೊ ಅದರಲ್ಲೂ ಪ್ರಮುಖವಾಗಿ ಇವತ್ತು ಕೆರೆಬೇಟೆ ಅನ್ನುವಂತಹ ಸಿನಿಮಾದ ಟೀಸರ್ನ ವಿಶೇಷವಾಗಿ ಲಾಂಚ್ ಮಾಡಿದೆ ಚಿತ್ರತಂಡ. ಸೊ ನೋಡ್ತಾ ಇರ್ಬೋದು, ಪ್ರಮುಖವಾಗಿ ಅಂದರೆ ಒಂದು ಸಿನಿಮಾದ ಸುದ್ದಿಗೋಷ್ಠಿ ಅಂದಾಗ ಆ ಸಿನಿಮಾದ ತಂಡದ ಸದಸ್ಯರು ಮಾತ್ರ ಇರ್ತಾರೆ. ಬಟ್ ಈ ಒಂದು ಚಿತ್ರತಂಡ ಏನಿದೆಯೋ ಇಲ್ಲಿ ಮೂಲವಾಗಿ ಅಂದರೆ ಕೆರೆಬೇಟೆಯನ್ನು ಮಾಡ್ತಾ ಇದ್ದಂತಹ, ಕಾಯಕ ಮಾಡ್ತಾ ಇದ್ದಂತಹ ಜನರನ್ನೆಲ್ಲರನ್ನೂ ಕರ್ಕೊಂಡು ಬಂದು ಅದರ ಒಂದು ಮಹತ್ವವನ್ನು ಸಾರುವಂತಹ ಕೆಲಸ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಅಂದರೆ ಸ್ಯಾಂಡಲ್ವುಡ್ನ ಸ್ಟಾರ್ಗಳು ಕೂಡ ಅದಕ್ಕೆ ಸಾಥ್ ನೀಡಿರ್ತಕ್ಕಂಥದ್ದು. ಈ ಕೆರೆಬೇಟೆಗೆ ಬೇಕಾಗಿರ್ತಕ್ಕಂಥ ಪ್ರಾಪರ್ಟಿ ಕೂಡ, ಆ ಕುಣಿ ಆಗಿರ್ಬೋದು, ಆ ಮೀನಾಗಿರ್ಬೋದು, ಅದೆಲ್ಲವನ್ನು ಕೂಡ ಇಟ್ಟು ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂಥ ಕೆಲಸ ಮಾಡಿದೆ. ಸೊ ಚಿತ್ರತಂಡದ ನಾಯಕರು, ನಾಯಕಿ ಹಾಗೆ ನಿರ್ದೇಶಕರಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನಂತಾರೆ ಟೀಸರ್ ಕೂಡ ಲಾಂಚ್ ಆಗಿದೆ. ಗೌರೀಶ್, ಸಹಜವಾಗಿ ಒಂದು ಸಿನಿಮಾನ ತಲುಪಿಸುವಂಥದ್ದು ಪ್ರಯತ್ನ ಬೇರೆ ಬೇರೆ ರೀತಿ ಇರುತ್ತೆ. ನೀವು ಈ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ. ಕನ್ನಡದ ನಮ್ಮ ನೆಲದ ಕಥೆಗಳು ಜನರನ್ನು ತಲುಪುವಂಥ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನಗಳಾಗ್ತಾ ಇದೆ ಅಂತ?
ಈಗೇನೆಂದರೆ ಒಂದು ಸಿನಿಮಾ ಕೆರೆಬೇಟೆ ಅನ್ನೋದು, ಈಗ ಕೆರೆಬೇಟೆ ಅನ್ನೋ ಸಿನಿಮಾನ ಫಸ್ಟ್ ನಮ್ಮ ಪ್ರೆಸ್ ಮೀಟ್ ಇದು, ಆಮೇಲೆ ಹೊರಗಡೆಗೆ ಸುದ್ದಿ ಹೋಗುವಂಥದ್ದು. ಕೆರೆಬೇಟೆ ಅಂದರೆ ಏನು ಅನ್ನೋದನ್ನು ಎಷ್ಟೋ ಜನಕ್ಕೆ ಪಟ್ಟನ ಅರ್ಥ ಆಗಲ್ಲ. ಹಾಗಾಗಿ ಆ ಕೆರೆಬೇಟೆ ಅನ್ನೋದು ಅರ್ಥ ಆಗಬೇಕು ಅಂತಂದರೆ ಆ ಕೆರೆಬೇಟೆ ಆ ಸಂಸ್ಕೃತಿಗೆ ಸಂಬಂಧಪಟ್ಟಿದ್ದು ಏನಾದ್ರು ಇದ್ದರೆ ಜನ ಪಟ್ಟನ ಕನೆಕ್ಟ್ ಆಗ್ತಾರೆ. ನಾವು ಇದೆಲ್ಲ ಯೋಚನೆ ಮಾಡಿದಾಗ ಫಸ್ಟು ಟೀಸರ್ ಬಿಡುಗಡೆ ಕಾರ್ಯಕ್ರಮ ಅಂದರೆ ಯಾವ ಥರ ಮಾಡಿದಾಗ, ಈಗ ಯಾವುದೋ ಒಂದು ಹಾಲಲ್ಲಿ ಮಾಡೋದು ಅಥವಾ ಒಂದು ಇದರಲ್ಲಿ ಮಾಡೋಂಥದ್ದು ಥಿಯೇಟ್ರೊಳಗೆ ಮಾಡೋದು ತುಂಬ ಈಸಿ. ಆದರೆ ಇದು ಹೇಗೆ ಮಾಡಿದ್ವಿ ಅಂದರೆ ಪ್ಲ್ಯಾನ್ ಒಂದು ಕೆರೆಬೇಟೆ ಕೆರೆಬೇಟೆ ನಮ್ಮ ಸಿನಿಮಾದಲ್ಲಿ ಸಾವಿರಾರು ಜನನ ನಮ್ಮ ಕೆರೆಬೇಟೆ ತಂಡನ ಯೂಸ್ ಮಾಡಿ ಸಿನಿಮಾದಲ್ಲಿ ಶೂಟ್ ಮಾಡಿದ್ದೀವಿ. ಆದರೆ ಇಲ್ಲಷ್ಟು ಜನನ ಇದು ಮಾಡೋದಕ್ಕಾಗಲ್ಲ. ಹಾಗಾಗಿ ಒರಿಜಿನಲ್ ಕೆರೆಬೇಟೆ ಆಡೋವಂಥ ಹವ್ಯಾಸ ಇರೋವಂಥ ನಮ್ಮ ಸೊರಬಾದ ಆ ತಂಡ ಬಂದು ಅವರು ನಮ್ಮ ಸಿನಿಮಾಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಂಥವ್ರು, ತಿಂಗ್ಳುಗಟ್ಟಲೆ ಕೆಲಸ ಮಾಡಿದ್ದಾರೆ ಅವರು. ಈ ಒಂದು ದಿವಸಕ್ಕೆ ಒಂದು ಐವತ್ತು ಜನ ಬಂದು ಓವರಾಲ್ ಕೆರೆಬೇಟೆ ಅನ್ನೋದು ಹೇಗಿರುತ್ತೆ, ಕೆರೆಬೇಟೆನ ಮಾಡಿ ತೋರ್ಸೋಕ್ಕಾಗಿಲ್ಲ, ಕೆರೆಬೇಟೆ ಮೀನು ಹಿಡಿದ ಮೇಲೆ ಕುಕ್ಕೆ ಅಂತ ಖುಷಿಯಿಂದ ಬರೋದು ಹೆಂಗೆ ಅನ್ನೋದನ್ನು ಇವತ್ತೊಂದು ಆ ಜಲಕ್ ತೋರಿಸಿದ್ವಿ.
ಎಸ್, ಸಹಜವಾಗಿ ಒಂದು ಜರ್ನಿಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಫೇಲ್ಯೂರ್ ಎಲ್ಲವನ್ನೂ ಕೂಡ ಬಗ್ಗೆ ಮಾತನಾಡ್ತಾ ಇದ್ರು.
ಹಾಂ
ಬರೋಬ್ಬರಿ ಹದಿನಾರರಿಂದ ಹದಿನೇಳು ವರ್ಷದ ಜರ್ನಿ Dinakar Toogudeep ಅವರು ಕೂಡ ನೆನೆಸ್ಕೊಳ್ತಾ ಇದ್ರು. ಸೊ ಒಂದು ಸಕ್ಸಸ್ಗೆ ಪರದಾಡುವಂಥ ಪರಿಸ್ಥಿತಿ ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಕೂಡ ವಿವರಿಸಿದ್ರಿ. ಕೆರೆಬೇಟೆ ನಿಮಗೆ ಎಷ್ಟು ಸ್ಪೆಷಲ್ ಆಗಿದೆ, ಅದು ಜನರನ್ನು ತಲುಪುವಂಥ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನ ಆಗ್ಬೋದು ಅಂತ?
ಸರ್, ಕೆರೆಬೇಟೆ ಅನ್ನೋದು ಒಂದು ಟೈಟ್ಲೇ ಫಸ್ಟ್ ಆಫ್ ಆಲ್ ಸ್ಪೆಷಲ್. ಆಮೇಲೆ ಒಂದು ಸೊಗಡು ಅಂದರೆ ಯಾವಾಗಲೂ ಏನು ಗೊತ್ತಾ, ಈ ಕರ್ನಾಟಕದ ಸುಮಾರಷ್ಟು ಮೂಲ ಮೂಲೆ ಸೊಗಡು ಸಿನಿಮಾಗಳು ಆದಷ್ಟು ಪ್ರಯತ್ನ ಮಾಡಿದ್ದಾರೆ. ನಮ್ಮ ಮಲೆನಾಡು ಸೊಗಡು ಅಂದಾಗ ಯೂಶ್ವಲಿ ಹೇಗಾಗುತ್ತೆ ಅಂತಂದರೆ, ಈ ಮಲೆನಾಡು ಭಾಷೆ ವಿಚಾರಕ್ಕೆ ಹೋದರೆ ಮಲೆನಾಡು ಭಾಷೆ ಅಂತಂದರೆ ಏನು ಅಂದ್ಕೊಂಡಿದ್ದಾರೆ, ಒಂದು ಆ ಕಡೆ ಸೌತ್ ಕೆನರಾ ಭಾಷೆನ ಅರ್ಧ ಮಿಕ್ಸ್ ಮಾಡ್ಬಿಡೋದು, ಇಲ್ಲ ಅಂದರೆ ಸಿರ್ಸಿ ಕಡೆ ಹವ್ಯಕರ ಭಾಷೆನ ಮಿಕ್ಸ್ ಮಾಡ್ಬಿಡೋದು, ಇದೇ ಮಲೆನಾಡು ಭಾಷೆ ಅಂತ ಅನ್ಕೊಂಡು. ಮಲೆನಾಡು ಭಾಷೆ ಅದು ಅಲ್ವೇ ಅಲ್ಲ, ಮಲೆನಾಡು ಭಾಷೆ ಆ ಸೊಗಡೇ ಬೇರೆ ಇದೆ, ಆ ಒಂದು ಸ್ಲ್ಯಾಂಗೇ ಬೇರೆ ಇದೆ. ಆ ಸ್ಲ್ಯಾಂಗನ್ನು ಈ ಸಿನಿಮಾದಲ್ಲಿ ಸಂಪೂರ್ಣ ಯೂಸ್ ಮಾಡಿದ್ವಿ. ಭಾಷೆ ಜೊತೆಗೆ ಇನ್ನೊಂದು ಮಲೆನಾಡು ಅಂತ ಅಂದ್ಕೂಡಲೇ ಯಾರು ನಮ್ಮ ನಿಮಗೂ ಸ್ನೇಹಿತರು ಇರ್ತಾರೆ, ನಮಗೂ ಇರ್ತಾರೆ. ನಮ್ಮ ಸ್ನೇಹಿತರೆಲ್ಲ ಎಷ್ಟೋ ಜನ ಏಯ್ ನಿಮ್ಮ ಊರೇನಲ್ಲಿ ಸ್ವರ್ಗ ಬಿಡಕ ಭಾರಿ ಚೆನ್ನಾಗೈತೆ ಅಂತಾರೆ. ಆದರೆ ಅಲ್ಲಿರುವಂಥ ಪರಿಸ್ಥಿತಿನೇ ಬೇರೆ. ನೋಡೋದಕ್ಕೆ ಎರಡು ದಿವಸ ಹೋಗಿ ಟ್ರಿಪ್ ಮಾಡೋದಕ್ಕೆ ಬೇರೆ. ಮಲೆನಾಡಿನ ಬದುಕು, ಮಲೆನಾಡಿನ ಕಷ್ಟಗಳು, ಅಲ್ಲಿಯ ಒಂದು ಹೋರಾಟ. ಈ ಸಿನಿಮಾನೇ ಮಲೆನಾಡಿನ ಒಬ್ಬ ಸಾಮಾನ್ಯ ವ್ಯಕ್ತಿಯ ಹೋರಾಟ. ಹೋರಾಟ ಅಂದರೆ ಕನಸು. ಈಗ ಕನಸು ಅಂತ ಅಂದ್ಕೊಳ್ಳೋ ನಾಳೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾಳೆ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಅಥವಾ ಸಾವಿರ ಕೋಟಿ ದುಡ್ಡು ಮಾಡಬೇಕು ಅನ್ನೋ ಅವನೊಬ್ಬಂದೇ ಕನಸಲ್ಲ. ಕನಸು ಅನ್ನೋ ಒಂದು ಪ್ರತಿಯೊಬ್ಬನೂ ಅವನೊಂದು ವ್ಯಕ್ತಿಗೆ ಸಣ್ಣ ಸಣ್ಣದಿರುತ್ತೆ. ನಾನೊಂದು ಮನೆ ಕಟ್ಟಬೇಕು ಅನ್ನೋದು ಒಂದು ಕನಸು, ನಾನು ಈ ವರ್ಷದೊಳಗೆ ಮದುವೆ ಆಗಬೇಕು ಅನ್ನೋದು ಒಂದು ಕನಸು. ಈ ಥರ ಆ ಕನಸು ಅನ್ನೋ ಒಂದು ವ್ಯಕ್ತಿಯ ಒಂದು ಹೋರಾಟದ ಛಲವೇ ಈ ಸಿನಿಮಾ. ಹಾಗಂದ್ಕೊಳ್ಳಿ ಇನ್ನೊಂದು ಹೇಳ್ತೀವಿ, ಕೆರೆಬೇಟೆ ಅಂದ್ಕೊಳ್ಳಿ ಇಡೀ ಸಿನಿಮಾ ಕೆರೆಬೇಟೆ ಮೇಲೆ ಹೋಗೋಂಥದ್ದಲ್ಲ. ಕೆರೆಬೇಟೆ ಅನ್ನೋದು ಒಂದು ಸೋಲು. ಈಗ ಹೆಂಗೆ ವರ್ಷದಲ್ಲಿ ದೀಪಾವಳಿ ಒಂದು ಸಾರಿ ಬರುತ್ತೆ, ಅದೇ ಥರ ಕೆರೆಬೇಟೆ ಅನ್ನೋದು ವರ್ಷಕ್ಕೆ ಒಂದು ಅಥವಾ ಎರಡು ಸಾರಿ ಬರೋಂಥದ್ದು. ಅದು ಸೋಲ್ ಜೊತೆಗೆ ಇಡೀ ಸಿನಿಮಾ ಟ್ರಾವೆಲ್ ಆಗೋದೇ ಕೆರೆಬೇಟೆ. Thank you.
ಸಿನಿಮಾದ ನಾಯಕ ನಟಿ ಬಿಂದು ಕೂಡ ಇದ್ದಾರೆ. ಬಿಂದು, ನಿಮಗೆ ಮೊದಲನೇ ಸಿನಿಮಾ ಆದರೂ ಕೂಡ ಒಂದು ಸ್ಪೆಷಲ್ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ನಿಮ್ಮ ಪಾತ್ರ ಎಷ್ಟು ಸ್ಪೆಷಲ್ ಆಗಿದೆ? ಸೊ ಇವತ್ತಿನ ಒಂದು ಟೀಸರ್ನಲ್ಲೂ ಕೂಡ ಅದರ ಗೋಚರ ಆಗುತ್ತೆ ಅನ್ನುವಂಥದ್ದು.
ನನಗೆ ಈ ಸಿನಿಮಾನೇ ತುಂಬ ಸ್ಪೆಷಲ್, because ನನ್ನ ನನ್ನ ಕರಿಯರಲ್ಲಿ ಫಸ್ಟ್ ಮೂವಿ ಮತ್ತು ಇದು ಒಂದು ಕರಿಯರೇ ಕಟ್ಕೊಡೋ ಅಂಥ ಮೂವಿ. ಅದಕ್ಕೋಸ್ಕರ ತುಂಬ ಸ್ಪೆಷಲ್. ಅದು ಪಾತ್ರದ ಬಗ್ಗೆ ಮಾತಾಡೋದಾದರೆ ಒಂದು ಮಲೆನಾಡು ಹುಡುಗಿ ಪಾತ್ರ. ನಾನು ಮಲೆನಾಡೋಳಲ್ಲ ಮೂಲತಃ, ಬಟ್ ಇಡೀ ಸೆಟ್ಟು ಮಲ್ ಮಲೆನಾಡೋರಾಗಿರೋದ್ರಿಂದ ನಾನು ಅದೇ ಥರ ಪಾತ್ರ ಥರನೇ ಬಿಹೇವ್ ಮಾಡೋಕ್ಕಾಯ್ತು. ಮತ್ತು ಮಲೆನಾಡು ಭಾಷೆ ನಾನೇ ಡಬ್ ಮಾಡಿದ್ದೀನಿ ಸ್ವತಃ ಕಲ್ತ್ಕೊಂಡು, ಆಮೇಲೆ ಅದೇ ಥರ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪಾತ್ರನೂ ಕೂಡ ಹಾಗೇ ಇದೆ. ಅಷ್ಟೇ.
ಒಂದು ಒಂದು ಡೈಲಾಗ್ ಹೇಳ್ಬಿಡಿ ಮಲ್ ಈ ಮಲೆನಾಡು ಸ್ಟೈಲಲ್ಲಿ ಅನ್ನುವಂಥದ್ದು.
ಭಾರಿ ಮೀನು ಸಿಕ್ಕಿ ಕಣ್ರಿ,
ಹೌದಾ?
ಗೊತ್ತಾತಾ ಗೊತ್ತಾತನಾ ಅಷ್ಟೇನಾ?
ಭಾರಿ ಮೀನು ಸಿಕ್ಕಿ ಕಣ್ರ. ಮೀನು ಹಿಡಿತೀನಿ ನೋಡು,
ಹಾಂ, ಕೂಣಿ ಸೀನಾ?
ಕೂಣಿ ಕೂಣಿ ಹಾಕೋದು ಮರ್ತ್ಬಿಟ್ಟಿಯಾ?
ಓಕೆ ಓಕೆ, ಅದು ಕೂಣಿ ಹಾಕೋ ಸೀನ್ ಅದು. ಹಿಡಿತೀನಿ ನೋಡು ಹಿಡಿತೀನಿ ನೋಡು, ಭಾರಿ ಮೀನು ಸಿಕ್ಕವೆ ಕಣ, ಹತ್ತಿಪ್ಪತ್ತಲ್ಲ ಒಂದು ಲೋಡ್ ಸಿಗ್ತವೆ ಹೋಗಿವತ್ತು.
ವಾಂತ್ ಮೀನೇ ಹಿಡಿತೀನಿ ನೋಡಿ, ಈಗ ವಾಂತ್ ಮೀನೇ ಹಿಡಿತೀನಿ.
ಮರ್ದೋಗ್ಬಿಟ್ಟಿದ್ದೀನಿ.
ಹಾಕೋ.
ಬಿಂದು ಅವರ ಮಾತಾಗಿರ್ತಕ್ಕಂಥ ಇಂದು ನಿರ್ದೇಶಕರ ಜರ್ನಿ ಕೂಡ ತುಂಬ ದೊಡ್ಡದು ಇಂಡಸ್ಟ್ರಿಯಲ್ಲಿ. ಸಹಜವಾಗಿ ಅಂದರೆ ನೀವು ಪ್ರತಿಭಾನ್ವಿತ ನಿರ್ದೇಶಕರ ಜೊತೆ, ಪವನ್ ಒಡೆಯರ್ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ರಿ. ಬಟ್ ಈಗ ಕೆರೆಬೇಟೆ ಮುಖಾಂತರ ಏನು ಹೇಳಕ್ಕೆ ಹೊರಟಿದ್ರಿ ಅನ್ನುವಂಥದ್ದು?
ಸರ್, ಕೆರೆಬೇಟೆ ಆಲ್ರೆಡಿ ನಮ್ಮ ಹೀರೋ ಹೇಳಿದ್ದಾರೆ, ಏನಂದರೆ ತುಂಬ ಮಣ್ಣಿನ ಸಿನಿಮಾ ಅಂತ. ಆಲ್ಮೋಸ್ಟ್ ಮಲೆನಾಡಿನ ಒಂದು ಏನು ಜೀವನ ಶೈಲಿ ಇದೆ ಅದನ್ನ ಹೇಳೋಕ್ಕೆ ಹೊರಟಿದ್ದೀವಿ. ಸೊ ಕೆರೆಬೇಟೆ ಅನ್ನೋದು ಆಲ್ಮೋಸ್ಟ್ ಈಗ ನೋಡಿದ್ದೀರಾ ನೀವು ಹೇಗೆ ಅಂದರೆ ಬೇಸಿಗೆಗಾಲದಲ್ಲಿ ನಡೆಯುವಂಥದ್ದು ಕೆರೆಬೇಟೆ. ಸೊ ಅದನ್ನ ನಾವು ಈ ಪರದೆ ಮೇಲೆ ತಂದಾಗ ಅದು ಬೇರೆ ಥರನೇ ಕಾಣುತ್ತೆ ಅನ್ನೋ ಒಂದು ಕಲ್ಪನೆ ಮೊದಲಿಂದನೂ ಇತ್ತು. ಸೊ ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ ಚಿಕ್ಕ ವಯಸ್ಸಿಂದ ನಾನು ಕೆರೆಬೇಟೆ ಆಡ್ಕೊಂಡು ಬರ್ತಾ ಇದ್ದೆ ಬೇಸಿಗೆಗಾಲದಲ್ಲಿ. ಸೊ ಇದನ್ನ ಸಿನಿಮಾದ ಸಿನಿಮಾ ಮಾಡಿದಾಗ ಬೇರೆ ಲುಕ್ಕೇ ಕೊಡುತ್ತೆ ಅನ್ನೋ ಒಂದು ವಿಚಾರದಲ್ಲೇ ಒಂದು ಇದು ಮಾಡಿದ್ದು. ಮತ್ತು ಇನ್ನೊಂದು ಏನಂದರೆ ಮಣ್ಣಿನ ಸಿನಿಮಾ. ಸೊ ಇವಾಗೆಲ್ಲ ಮ ಆಫ್ಟರ್ ಪೋಸ್ಟ್ ಕೋವಿಡ್ ಮಣ್ಣಿನ ಸಿನಿಮಾಗಳಿಗೆ ತುಂಬ ಬೆಲೆ ಬರ್ತಾ ಇದೆ. ಸೊ ಈ ಮುಖಾಂತರ ಒಂದು ಮಲೆನಾಡಿನ ಒಂದು ರೋಚಕ ಕಥೆನ ಹೇಳೋಕ್ಕೆ ಹೊರಟಿದ್ದೀವಿ.
ಎಸ್, ನಿಮ್ಮಲ್ಲೊಬ್ಬರನ್ನ ಮಾತನಾಡಿಸುವಂಥ ಪ್ರಯತ್ನ. ಸರ್, ಪ್ರಮುಖವಾಗಿ ಅಂದರೆ ಚಿತ್ರತಂಡದ ಭಾಗ ಆಗಿದ್ದೀರಿ. ಸೊ ಆ ತಂಡದ ಜೊತೆ ನೀವು ಕೂಡ ಸೇರ್ಕೊಂಡಿದ್ದೀರಿ. ಮೂಲತಃ ಅಂದರೆ ಆ ಒಂದು ಕೆಲಸ ಮಾಡುವಂಥ ಸಂದರ್ಭದಲ್ಲಿ, ಕೆರೆ ಬೇಟೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಗೆ ಏನು ಚಾಲೆಂಜಸ್ ಇರ್ತದೆ? ಸಿನಿಮಾದಲ್ಲಿ ನೋಡಿದ್ರಲ್ಲ ಹೇಗೆ ಅನ್ನಿಸ್ತು ಅಂತ?
ಸರ್, ಕೆರೆಬೇಟೆ ನಮ್ಮ ಸೊರಬ ಸಾಗರಕ್ಕೆ ಅಷ್ಟೇ ಗೊತ್ತಿತ್ತು ಸರ್. ಇವಾಗ ಸೊ ಕೆರೆಬೆ ಸೊರಬ ಸಾಗರ ಶಿವಮೊಗ್ಗಕ್ಕೂ ಸಿಟಿಗೂ ಬಂದಿರಲಿಲ್ಲ ಅದು. ಇವರು ಕೆರೆಬೇಟೆ ಅಂತ ಚಿತ್ರ ಸೊರಬಕ್ಕೆ ತಂದಾಗ ಆಲ್ಮೋಸ್ಟ್ ಶಿವಮೊಗ್ಗ ಡಿಸ್ಟಿಕ್ ಒಂದು ಲೆಕ್ಕ ಗೊತ್ತಾದರೆ, ಇವಾಗ ಕರ್ನಾಟಕದಾದ್ಯಂತ ಕೆರೆಬೇಟೆ ಆಯ್ ಮಲೆನಾಡಲ್ಲಿ ಇದೆ ಅಂತೇಳಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ತಿದೆ. ಆದರೆ ಅದೆಲ್ಲ ಗೌರಿಯಣ್ಣರ ಕಡೆಯಿಂದನೇ ಆಗ್ತಿರೋದು. ಬರೀ ನಮಗೆ ನಮ್ಮ ಸೊರಬ ಸಾಗರ ಅಷ್ಟು ಬಿಟ್ಟರೆ ಏನೂ ಇಲ್ಲ ಕೆರೆಬೇಟೆ ಅದು. ಇವಾಗ ಈ ಮೂವಿ ಕಡೆಯಿಂದ ಅಲ್ಲಿ ಕರ್ನಾಟಕದಾದ್ಯಂತ ಯಾರು ನೋಡಿದ್ರು, ಎಲ್ಲೇ ಫ್ರೆಂಡ್ಸ್ ನೋಡಿದ್ರು ಕೆರೆಬೇಟೆ ಅಂದ ತಕ್ಷಣ ಆಲ್ಮೋಸ್ಟ್ ನಮ್ಮ ಮಲೆನಾಡು ಇದರಿಂದನೇ, ಮೂವಿಂದನೇ ಗೊತ್ತಾಗ್ತಿರೋದು ಎಲ್ಲರಿಗೂ ಇವಾಗ.
ಹೆಂಗೆ ಕೆರೆಬೇಟೆ ಅನ್ನೋದು ಹೆಂಗೆ ಮಾಡ್ತೀರಾ ಅನ್ನೋದು ಅವ್ರಂದ್ರೆ ಹೆಂಗಿರುತ್ತೆ ನಿಮ್ದು ಆ ವರ್ಷದ ಕೆರೆಗಳು ಹೆಂಗೆ ಸಂಭ್ರಮ ಅದು ಹೆಂಗೆ ಅನ್ನೋದು?
ಹೆಂಗ್ ಮಾಡ್ತೀರಾ ಅಂದ್ರೆ ಮ ಕೆರೆಬೇಟೆ ಅನ್ನೋದು ಹೆಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋದು ಅದ್ರ ಬಗ್ಗೆ ಪೂರ್ತಿ.
ಈಗ ಸಮ್ ಕೆರೆಬೇಟೆ ಸ್ಟಾರ್ಟ್ ಅಂತ ಹೇಳಿದ್ರೆ ಈಗ ಈಗ ಈ ಟೈಮ್ ಇನ್ನು ಸ್ಟಾರ್ಟ್ ಇವಾಗ ಜನವರಿ ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಒಂದು ವಾರ ಹದಿನೈದು ದಿವಸ ಮೊದಲೇ ಪ್ರಿಪೇ ಮೊದಲಿಗೆಲ್ಲ ಮೀನು ಮರಿ ಬಿಟ್ಟಿರ್ತೀವಿ. ಮಳೆಗಾಲದಲ್ಲಿ ಮುಂಗಾರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಮೀನು ಮರಿ ಬಿಟ್ಟಿರ್ತೀವಿ. ಅದು ಬೆಳೆ ದೊಡ್ಡ ಹಾಕಿ ಒಂದು ಏಳು ಎಂಟು ತಿಂಗಳು ಬೇಕಂದರೆ ಫೆಬ್ರವರಿ ಟೈಮು. ಒಂದು ಹತ್ತು ದಿವಸ ಮೊದಲೇ ಟಿಕೆಟ್ ಮಾಡಿಸ್ತೀವಿ. ಇಡೀ ಎಲ್ಲರಿಗೂ ಗೊತ್ತಾಗಲಿ, ಸ್ವಲ್ಪ ತಾಲೂಕಿಗೆ ಗೊತ್ತಾಗ್ಬೇಕು ಅದು. ಟಿಕೆಟ್ ಮಾಡಿಸಿ ಟಿಕೆಟ್ ಹೇಳಿರ್ತೀವಿ ಅನೌನ್ಸು. ಈಗ ಟಿಕೆ ಮುನ್ನೂರು ರೂಪಾಯಿ ಟಿಕೆಟ್, ಒಂದು ಕೂಣಿಗೆ ಮುನ್ನೂರು, ಜೇಡಿ ಬೇಳೆಗೆ ಒಂದು ಇನ್ನೂರು ಅಂತೇಳಿ ಎಲ್ಲ ಅನೌನ್ಸ್ ಮಾಡಿರ್ತೀವಿ. ಅನೌನ್ಸ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಒಂದೇ ಸರಿ ಎಲ್ಲರನ್ನೂ ಒಂದು ಹಗ್ಗ ಬೇಲಿ ಎಲ್ಲ ಮಾಡ್ಕೊಂಡಿರ್ತೀವಿ. ಬೇಲಿ ಕಟ್ಕೊಂಡು ಎಲ್ಲ ಒಂದು ಬದಿ ರೂಮಿಗೆ ಎಲ್ಲ ಕೂಡ ಹಾಕೊಂಡು, ಬೇಲಿ ಅಂದರೆ ಒಳಗಡೆ ಒಂದು ಸೈಡಿಗೆ ಹಾಕ್ಲಿ ಕೂಡ ಹಾಕೊಂಡು ಒಂದೇ ಸರಿ ಬಿಡೋದು. ಒಂದು ಟೈಮಿಂಗ್ಸ್ ಹನ್ನೆರಡು ಗಂಟೆ ಟೈಮಿಂಗ್ಸ್ ಹೇಳಿರ್ತೀವಿ. ಹತ್ತು ನಿಮಿಷ ಹೆಚ್ಚು ಕಡಿಮೆ ಆದರೂ ನಮ್ಮದು ಆ ಟಿಕೆಟು ಇಲ್ಲ, ನಮಗೆ ದುಡ್ಡು ಇಲ್ಲ. ಆ ಥರ ಜನ ಒಂದು ಹತ್ತೇ ನಿಮಿಷ ಟೈಮ್ ಹೆಚ್ಚು ಕಡಿಮೆ ಆದ್ರೂ
ಹತ್ತೇ ನಿಮಿಷ ನಿಮಗೆ.
ಅಲ್ಲಿ ಒಬ್ಬ ಕೂಗ್ ಹಾಕಿದ್ರೆ ಆಯ್ತು ಅಂದ್ರೆ.
ಒಬ್ಬ ಓ ಅಂತ ಹಿಂದೆ ಕೂಗು ಹಾಕಿದ ಅಂತ ಹೇಳಿದ್ರೆ ಕೂಣಿ ಮೇಲೆ ಎತ್ತಿದಂದ್ರೆ ಮುಗೀತು, ಯಾರೂ ತಡೆಯೋಕ್ಕಾಗಲ್ಲ.
ಆಮೇಲೆ ಕೆರೆ ಬೇಟೆ ಹೆಂಗೆ ಗೊತ್ತಾ ನಿಮಗೆ, ಹತ್ತು ನಿಮಿಷದಲ್ಲಿ ಸಂಪೂರ್ಣ ಖಾಲಿ, ಕೆರೆಯಲ್ಲಿ ಒಂದು ಮೀನು ಇರಲ್ಲ ನಿಮಗೆ.
ಅದು
ಆದರೆ ಇದು ಯಾರು ಏನು ಗೊತ್ತಾ, ಕೆಲವರಿಗೆ ಒಂದು ಐದು ಆರು ಕೆ ಜಿ ಸಿಗ್ಬೋದು, ಕೆಲವರಿಗೆ ಏನೂ ಸಿಗದೇನೂ ಇರ್ಬೋದು. ಆದರೆ ಅದೊಂದು ಖುಷಿಗೋಸ್ಕರ ಮಾಡೋದು ಬಿಟ್ಟರೆ ಯಾವುದೇ ಒಂದು ಏನು ಏನು ದುಡ್ಡು ಏನು ಒಂದು ಕಮರ್ಷಿಯಲ್ ಆಗಿ ಆ ಯೋಚನೆಯಲ್ಲಿ ಯಾರೂ ಅಲ್ಲ.
ನಾವು ಮಾಡೋ ಕೆರೆಬೇಟೆಕ್ಕಿಂತಲೂ ಸರ್ ಇದರಲ್ಲಿ ಭಾರಿ ವಿಭಿನ್ನ ಆಗಿದೆ ಸರ್. ಇದರಲ್ಲಿ ಈ ಕೆರೆಬೇಟೆ ಮೂವಿಯಲ್ಲಿ ಭಾಳ ಚೆನ್ನಾಗಿದೆ. ನಾವು ಹಳ್ಳಿಯಲ್ಲಿ ಮಾಡೋಕ್ಕಿಂತನೂ ಇದರಲ್ಲಿ ನಮಗೆ ಇನ್ನು ಬರಲಿ ಅಂತ ಕಾಯ್ತಾ ಇದ್ದೇವೆ.
ಅವರೆಲ್ಲ ಒಂದು ಕೂಗಾಕ್ತಾರೆ ಕೇಳಿ, ಒಂದು ಕೂಗಿರುತ್ತೆ ಕೂಗ.
ಎಸ್, ಇದಿಷ್ಟು ಏನಂತಂದರೆ ಕೆರೆಬೇಟೆ ಚಿತ್ರತಂಡದ ಮಾತು. ಜೊತೆಗೆ ಮೂಲತಃ ಕೆರೆಬೇಟೆನ ಮಾಡ್ತಿದ್ದಂಥವ್ರು ಕೂಡ ಟಿವಿನ ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ.